जगद्गुरु रेणुकाचार्य महाराज की, जगद्गुरु दारुकाचार्य महाराज की, उज्जैनी सिद्धलिंग भगवत्पाद महाराज की जय। मंगलम जय नमः पार्वती शिव हर हर महादेव।
ಕಾರ್ಡ್ಲೆಸ್ ಕೊಡ್ರಿ ಅಲ್ಲಿ ಅಲ್ಲಿ ಕಾರ್ಡ್ಲೆಸ್.
ಇದು ನಮ್ಮ ತಂದೆಯವರು ಬರೆದಿರೋ, ಆ, ಆ, ಗುರುಗಳಿಗೆ ಬರೆದಿರೋ ಒಂದು ಭಾವಗೀತೆ. ಅದರ ಒಂದು ಸಣ್ಣ ಸಣ್ಣ ನುಡಿಯನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ನಿಮ್ಮ ಜನ್ಮಭೂಮಿ ಕರುನಾಡ ಜಾಲವಾಡಗಿ, ನಿಮ್ಮ ಕರ್ಮಭೂಮಿ ಮಾನಿಹಳ್ಳಿಯ ಶ್ರೀ ಮಠವಾಗಿ, ಹಾಳೆಂಬಿಯಂತಿದ್ದ ಮಠವು ಸಂಪದ್ಭರಿತವಾಗಿ, ನೂತನ ಮಠ ಕಟ್ಟಿ ಬೆಳೆಸಿದವರಾಗಿ, ಮೂ- ಮೂವತ್ತ್ಮೂರು ಹಳ್ಳಿಗಳಿಗೆ ಹಳ್ಳಿಗಳಿಗೆ ಅರಿವಿನ ಗುರುಗಳಾಗಿ, ಮಹಾ ಹರಾಪುರ ಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯರಿಗೆ ಪ್ರಿಯರಾಗಿ, ಹಿರಿಯ ಶಿವಾಚಾರ್ಯ ಮಹಾಗುರುಗಳವರನ್ನು ಗೌರವಿಸುವವರಾಗಿ, ರಂಭಾಪುರಿ ಸನ್ನಿಧಿಯರ ಸನ್ನಿಧಿಯರವರಿಗೆ ವಿವೇಕಾನಂದರಂತೆ ಕಂಡವರಾಗಿ, ನಂದೀಪುರ ಮಠದ ಸ್ವಾಮಿಗಳವರಿಗೆ ಕಾಳಿದಾಸ ಕವಿಯಂತವರಾಗಿ, ಮಂದಮತಿ ನನ್ನಂಥವರಿಗೆ ಡಿಂಡಿಮ ಕವಿಯಾಗಿ. ಇನ್ನೂ ಇದೆ, ಬಹಳ ಅದು ಗುರುಗಳ ಮನಸ್ಸಿಂದ ಓದಬೇಕು.
ಬಹಳ ಸುಂದರವಾಗಿ ಹನ್ನೊಂದು ಪದ್ಯಗಳ ಮೂಲಕವಾಗಿ ಬರೆದಿದ್ದಾರೆ. ಅವರಿಗೆ ಗುರುವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹಾರೈಸಿ.
ಜಟಾಟವಿ ಗಲಜ್ಜಲ ಪ್ರವಾಹ ಪಾವಿತಸ್ಥಲೆ ಕಲೇವಲಂಬ್ಯ ಲಂಬಿತಾಂ ಭುಜಂಗ ತುಂಗ ಮಾಲಿಕಾ ಅಮಡ್ಡಮಡ್ಡಮಡ್ಡಮನ್ನಿನಾದ ವಡ್ಡಮರ್ವಯಂ ಚಕಾರ ಚಂಡ ತಾಂಡವಂ ತನೋತು ನಃ ಶಿವ ಶಿವ ಶಿವ. ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ଝರಿ ವಿಲೋಲ ವೀಚಿ ವಲ್ಲರಿ ವಿರಾಜಮಾನ ಮೂರ್ಧನಿ ಧಗಜ್ಜಲಲ್ಲಲಾಟ ಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೇ ರತಿ ಪ್ರತಿಕ್ಷಣಂ ಮಮ ಮಮ. ಧರಾಧರೇಂದ್ರ ನಂದಿನಿ ವಿಲಾಸ ಬಂಧು ಬಂಧುರ ಸ್ಫುರದ್ದಿಗಂತ ಸಂತತಿ ಪ್ರಮೋದಮಾನ ಮಾನಸೆ ಕೃಪಾ ಕಟಾಕ್ಷ ಧೋರಣಿ ನಿರುದ್ಧ ದುರ್ಧರಾಪದಿ ಕ್ವಚಿದ್ದಿಗಂಬರೆ ಮನೋ ವಿನೋದ ಮೇತು ವಸ್ತುನಿ.
ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾ ಕದಂಬ ಕುಂಕುಮ ದ್ರವ ಪ್ರಲಿಪ್ತ ದಿಗ್ವ.
ಶ್ರೀ ಶಿವಾಚಾರ್ಯರಿಗೆ ವಂದನೆ,
ವಂದನೆ
ಜಗದಾಚಾರ್ಯರಿಗಭಿನಂದನೆ.
ಅಭಿನಂದನೆ
ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, ಪ್ರಣಾಮದರ್ಪಣೆ. ಶ್ರೀ ಶಿವಾಚಾರ್ಯರಿಗೆ ವಂದನೆ,
ವಂದನೆ
ಜಗದಾಚಾರ್ಯರಿಗಭಿನಂದನೆ.
ಅಭಿನಂದನೆ.
ಕಿರಿದರಲ್ಲಿ ಹಿರಿತನವ ಕಾಡುವ, ಅರಿಯದನ್ನು ಅರಿವಾಗಿಸಿ ತೋರುವ, ತೋರಿದನ್ನು ಗುರು ಹಾಕಿಸಿ ಕರಸ್ಥಲಕ್ಕೆ ನೀಡುವ,
ಕಾಣುವ ತೋರುವ ಕರಸ್ಥಲಕ್ಕೆ ನೀಡುವ
ಕಸದಲ್ಲಿ ರಸವನ್ನು ಅರಸುವ ಹಿರಿಭಾವ,
ಅರಸುವ ಹಿರಿಭಾವ
ಆ ರಸದಲ್ಲಿ ಸಮರಸವ ಬೆರೆಸುವ ಸಮಭಾವ,
ಬೆರೆಸುವ ಸಮಭಾವ
ಸಮರಸದಲ್ಲಿ ಶಿವ ಸಮತೆ ಕಾಣುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗಭಿನಂದನೆ. ಜೀವ್ ಜೀವಾತ್ಮ ಪರಮಾತ್ಮನ ಕಿರಣ ಎಂಬ ಸಾಕ್ಷಿಗಿಟ್ಟ ಲಿಂಗಧಾರಣ,
ಕಿರಣ ಧಾರಣ
ಅಂತ ಶ್ರೀಲಿಂಗಿಗೆ ಜನನ ಮರಣ ಇಲ್ಲೆನ್ನುವ,
ಜನನ ಮರಣ ಇಲ್ಲೆನ್ನುವ
ಜನನಕ್ಕೆ ಲಿಂಗೋದ್ಭವ ಎನ್ನುವ,
ಭವ ಎನ್ನುವ
ಮರಣಕ್ಕೆ ಲಿಂಗೈಕ್ಯವೆಂತೆನ್ನುವ,
ವೆಂತೆನ್ನುವ
ಸೃಷ್ಟಿ ಸ್ಥಿತಿ ಲಯ ಲಿಂಗ ಲೀಲೆ ಎನ್ನುವ ಶಿವಮತದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗಭಿನಂದನೆ.
ಉಣ್ಣುವನ್ನ ಶಿವಪ್ರಸಾದವೆನ್ನುವ, ಕುಡಿಯುವ ಜಲಪಾದೋದಕವೆನ್ನುವ, ಶಿಲೆಯಲ್ಲಿ ಶಿವರೂಪವನ್ನು ಕಂಡು ಬಾಗುವ,
ವೆನ್ನುವ ವೆನ್ನುವ ರೂಪ ಕಂಡು ಬಾಗುವ
ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಕಾಣುವ,
ಶಕ್ತಿ ಕಾಣುವ
ಆ ಶಕ್ತಿಯಲೊಂದಿರಿಸಿ ಶಿವನ ನೆನೆಯುವ, ಒಂದಿರಿಸಿ ನೆನೆಯುವ, ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗಭಿನಂದನೆ. ಜೀವಿಗೆ ಆ ದೇವ ಪಟ್ಟ ಕಟ್ಟುವ, ಆ ದೇವಗೆ ಜೀವತ್ವ ಪ್ರತಿಷ್ಠಾಪಿಸುವ, ಜೀವದೇವರಲ್ಲಿ ನಿಜದ ಅಭಿನ್ನತೆಯ ಸ್ಥಾಪಿಸುವ,
ಕಟ್ಟುವ ಸ್ಥಾಪಿಸುವ ಅಭಿನ್ನತೆಯ ಸ್ಥಾಪಿಸುವ
ಮರ್ತ್ಯಲೋಕವನ್ನು ಸತ್ಯಲೋಕಗೈಯುವ,
ಲೋಕಗೈಯುವ
ಕರ್ಮಕ್ಕೆ ಧರ್ಮ ಸಂಸ್ಕಾರವೀಯುವ,
ಸಂಸಾರವೀಯುವ
ಭವಕ್ಕೆಲ್ಲಕ್ಕೆ ಶಿವದೀಕ್ಷೆಯ ಕೊಡುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗಂದನೆ, ಜಗದಾಚಾರ್ಯರಿಗಭಿನಂದನೆ.
ಅಭಿನಂದನೆ.
ಪಂಚಪೀಠಾಧೀಶ ಜಗದ್ಗುರುಗಳೈವರಿಗೆ ಶಿರಸಾಷ್ಟಾಂಗ ಪ್ರಣಾಮದರ್ಪಣೆ, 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 ಪ್ರಣಾಮದರ್ಪಣೆ.